Hi hello everyone, welcome back to my new vlog. Advithan school last day ಅಂತ, ಅದಕ್ಕೋಸ್ಕರ ಅವಳು ಮ್ಯಾಮ್ಗೆ ಏನಾದರೂ ಒಯ್ದು ಕೊಡ್ತೀನಿ ಮಮ್ಮಿ ಅಂತ ಅಂತಿದ್ಲು. ಹಾಗಾಗಿ ನಾನು ಬ್ಯಾಂಗಲ್ಸ್ ತೊಗೊಂಡೆ ನೋಡಿ ಈ ಥರ. ಆಮೇಲೆ ಮ್ಯಾಮ್ಗೆಲ್ಲ ಕೊಟ್ಟು ಫೋಟೋ ಎಲ್ಲ ತೆಗ್ಸ್ಕೊಂಬಂದ್ಲು. ಅವಳಿಗೆ ಅವ್ರ ಮ್ಯಾಮ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಏನಾದರೂ ಕೊಡ್ತೀನಿ ಮಮ್ಮಿ ನಾನು ಅಂತ ಒಯ್ದು ಕೊಟ್ಟಳು. ಆಮೇಲೆ ನನ್ನ ಫ್ರೆಂಡ್ ಎಳ್ನೀರು ಕೊಟ್ಟಿದ್ರು, ಆರ್ಯನ್ ತೊಗೊಂಡು ಬಂದ. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗು, ಯುಗಾದಿ ಹಬ್ಬದ್ದು. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ನನ್ನ ಕಡೆಯಿಂದ. ಆಮೇಲೆ ಮಾವಿನ ತೋರಣ ಕಟ್ಟೋದಕ್ಕೆ ಬೆಳಗ್ಗೆ ಮಾಡ್ತಾ ಕೂತೆ ನಾನು. ರಾತ್ರಿ ತಂದೆ ತಂದಿರಲಿಲ್ಲ, ಬೆಳಗ್ಗೆ ಹೋಗ್ಬಿಟ್ಟು ತಂದು ಮಾಡೋಕ್ಕೆ ಲೇಟ್ ಆಗೋಯ್ತು. ನೋಡಿ ಈ ಥರ ಮಾಡಿದ್ದೆ ನಾನು, ಫ್ಲವರ್ ಹಚ್ಬಿಟ್ಟು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಫ್ರೂಟ್ಸು ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಿದ್ರು ನಮ್ಮ ಮನೆಯವರು. ಹಾಗಾಗಿ ಇದು ಎತ್ತಿಡೋಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ರಾತ್ರಿ ಎಲ್ಲ ಹಾಗೆ ಇಟ್ಬಿಟ್ಟು ಬೆಳಗ್ಗೆ ಇಟ್ಟರಾಯ್ತು ಅಂತ ಮಾಡ್ತಾ ಕೂತೆ. ಬೆಳಗ್ಗೆ ಹಬ್ಬದ ದಿನ ಅಂದರೆ ಕೆಲಸ ಅಂದರೆ ಕೆಲಸ, ಮನೆ ತುಂಬ ಮನೆ ಕ್ಲೀನ್ ಮಾಡೋದು, ಒಬ್ಬಟ್ಟು ಮಾಡೋದು, ಫುಲ್ ಕೆಲಸ ಇತ್ತು. ಮೊದಲಿಗೆ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಎಲ್ಲ ಪೂಜೆ ಮಾಡ್ಕೊಂಡೆ. ನೋಡಿ ಮಾವಿನ ತೋರಣ ಈ ಥರ ಕಟ್ಟಿದ್ದೆ ನಾನು, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ರಂಗೋಲಿ ಕೂಡ ನೋಡಿ ಎಷ್ಟು ಚೆನ್ನಾಗಾಗಿದೆ, ನಿಮಗೆ ಚೆನ್ನಾಗಿ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈ ಥರ ಚೆನ್ನಾಗಿರ್ಸತ್ತೆ ಯುಗಾದಿ ಹಬ್ಬಕ್ಕೆ ಹಾಕಿದ್ರೆ ಒಂಥರ ನೋಡೋದಕ್ಕೆ ಅಟ್ರಾಕ್ಷನ್ ಆಗಿರುತ್ತೆ ಅಂತ. ಆರ್ಯನ ಅದ್ವಿತ ಹೇಳೋಕ್ಕಿಂತ ಮುಂಚೆ ನಾನು ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟೆ. ಅವ್ರು ಎದ್ಮೇಲೆ ರಂಗೋಲಿ ಹಾಕ್ಕೊಡೋದು, ಆಮೇಲೆ ಪೂಜೆ ಎಲ್ಲ ಮಾಡೋಕ್ಕೆ ಬಿಡಲ್ಲ, ಸುಮ್ಮನೆ ಏನಾನು ನಡುವೆ ನಡುವೆ ಬಂದು ಕಿತ್ತಾಡ್ತಿರ್ತಾರೆ. ಅದಕ್ಕೋಸ್ಕರ ಅವ್ರು ಹೇಳೋಕ್ಕಿಂತ ಮುಂಚೆ ಮಾಡೋಣ ಅಂತ ಎದ್ಬಿಟ್ಟು ಮಾಡಿದೆ. ನೋಡಿ ಪುಟಾಣಿ ದೀಪ ಎಷ್ಟು ಚೆನ್ನಾಗಿದೆ. ನನ್ನದು ಎರಡಿತ್ತು, ಒಂದು ಆರ್ಯನ್ ಒಡೆದ್ಬಿಟ್ಟಿದೆ, ಅದಕ್ಕೋಸ್ಕರ ಒಂದೇ ಇದೆ. ಹಾಗಾಗಿ ತುಳಸಿ ಮುಂದೆ ಇಡೋಣ, ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ ಅಂತ ಅಲ್ಲಿ ಇಟ್ಬಿಟ್ಟೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿದೆ ಪುಟಾಣಿದು, ಒಂಥರ ಟೆಂಪಲ್ ಥರ ಇದೆ. ಆಮೇಲೆ ಮನೆಯಲ್ಲಿ ಇವಾಗ ತಿಂಡಿ ಎಲ್ಲ ಮಾಡ್ತಾ ಕೂತ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ನಮ್ಮ ಮನೆಯವ್ರು ಹೋಗ್ಬಿಟ್ಟು ತಿಂಡಿ ಎಲ್ಲ ತೊಗೊಂಬಂದಿದ್ರು. ಹಾಗಾಗಿ ತಿಂಡಿ ಎಲ್ಲ ತಿಂದು ಆಮೇಲೆ ಒಬ್ಬಟ್ಟೆಲ್ಲ ಮಾಡಿದೆ ನಾನು. ನೋಡಿ ಒಬ್ಬ ನಮ್ಮ ಸೈಡು ಹೆಂಗಂದರೆ ನಾರ್ತ್ ಸೈಡು ಒಬ್ಬಟ್ಟು, ಆಮೇಲೆ ಹಪ್ಪಳ, ಆಮೇಲೆ ಬಜ್ಜಿ, ಆಮೇಲೆ ಕಟ್ಸಾರು ಇದೆಲ್ಲ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಇಡ್ತೀವಿ ನಾವು ಈ ಥರ. ನೋಡಿ ಮೊದಲಿಂದನೂ ನಮ್ಮಮ್ಮನಿಂದನೂ ಹೀಗೆ ಮಾಡ್ತೀವಿ. ನಮ್ಮಮ್ಮನ ನೋಡಿ ಕಲ್ತ್ಕೊಂಡ್ಬಿಟ್ಟು ನಾವು ಈ ಥರ ಒಬ್ಬಟ್ಟು, ಆಮೇಲೆ ಕಟ್ಸಾರು, ಆಮೇಲೆ ಅನ್ನ, ಏನೇನು ಹಬ್ಬಕ್ಕೆಲ್ಲ ಮಾಡ್ತೀವಿ ಅದೆಲ್ಲ ನೈವೇದ್ಯ ಇಡ್ತೀವಿ. ಆಮೇಲೆ ಎಲ್ಲ ಕೆಲಸ ಮುಗ್ದಾದ್ಮೇಲೆ ಅದ್ವಿತನ ರೆಡಿ ಮಾಡಿಬಿಟ್ಟು ರೀಲ್ಸ್ ಎಲ್ಲ ಮಾಡ್ತಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ. ಹೆಣ್ಮಕ್ಳಿದ್ರೆ ಒಂಥರ ಏನೋ ಖುಷಿ ಅವರಿಗೆ, ಚೆನ್ನಾಗಿ ರೆಡಿ ಮಾಡೋದಾಗಲಿ, ಆಮೇಲೆ ಈ ಥರ ರೀಲ್ಸ್ ಮಾಡೋದು, ಫೋಟೋ ತೆಗ್ಸೋದು ಗಂಡು ಮಕ್ಳಕ್ಕಿಂತ ಜಾಸ್ತಿ ಹೆಣ್ಮಕ್ಳಿಗೆ. ಆಮೇಲೆ ನಮ್ಮ ಫ್ರೆಂಡ್ಸು ಅವರೆಲ್ಲ ಅವ್ರ ಮಕ್ಕಳಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಬಂದಿದ್ರು. ಹಾಗಾಗಿ ಅವ್ರದ್ದು ಕೂಡ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ ನೋಡಿ ಈ ಥರ. ಆಮೇಲೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ರೀಲ್ಸ್ ಎಲ್ಲ ಮಾಡ್ತೀವಿ. ದಿನ ಡ್ರೆಸ್ ಹಾಕೋದಿರುತ್ತೆ ಈ ಥರ ಹಬ್ಬದಲ್ಲಿ, ಸ್ಯಾರಿ ಎಲ್ಲ ಹಾಕ್ಕೊಳ್ಳೋಣ, ಆಮೇಲೆ ರೀಲ್ಸ್ ಎಲ್ಲ ಮಾಡೋಣ, ಸ್ವಲ್ಪ ಮೆಮೊರಿ ಆಗಿರುತ್ತೆ ಅಂತ. ಆಮೇಲೆ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ವಿ, ಅವ್ರು ಇನ್ವೈಟ್ ಮಾಡಿದ್ರಂತ, ಅದಕ್ಕೋಸ್ಕರ ಅಲ್ಲಿ ಹೋಗಿಬಿಟ್ಟು ಸ್ವಲ್ಪ ವೀಡಿಯೋ ಕ್ಲಿಪ್ ತೊಗೊಂಡೆ. ಡ್ರೈ ಗುಲಾಬ್ ಜಾಮ್ ಮಾಡಿದ್ರು, ತಿನ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಸ್ಕೊಂಡು ಬಂದ್ವಿ. ಆಮೇಲೆ ಇದು ನೆಕ್ಸ್ಟ್ ಡೇ ನಮ್ಮ ಊರಿಂದ, ನಮ್ಮ ತೋಟದಿಂದ ಬೆಳೆದಿರೋ ನೋಡಿ ಸಪೋಟ, ಚಿಕ್ಕು ಅಂತ ಕರಿತೀವಿ ನೋಡಿ, ಚಿಕ್ಕು ಹಣ್ಣೆಲ್ಲ ಕಳಿಸಿದ್ರು. ಆಮೇಲೆ ಮಾವಿನ ಹಣ್ಣು, ಆಮೇಲೆ ಸ್ವಲ್ಪ ಶಾವಿಗೆ, ಆಮೇಲೆ ಲೆಮನ್ ಪಿಕಲ್ಸು ಎಲ್ಲ ಕಳಿಸಿದ್ರು ನೋಡಿ. ನಾವೇ ಊರಿಗೆ ಹೋಗೋ ಕಾರಣ ಸ್ವಲ್ಪ ಸ್ವಲ್ಪ ಹೇಳಿದ್ದಕ್ಕೆ ಸ್ವಲ್ಪ ಕಳಿಸಿದ್ದಾರೆ. ಇವಾಗೇನು ಹಾಲಿಡೇಸ್ ಬಿತ್ತು, ಅದಕ್ಕೋಸ್ಕರ ಇವಾಗ ಊರಿಗೆ ಹೋಗಬೇಕು. ಆಮೇಲೆ ನಮ್ಮ ಇದನ್ನ ಬಂದಿರೋರ ಕೈಯಲ್ಲಿ ಸ್ವಲ್ಪ ಇಷ್ಟೆಲ್ಲ ಕಳಿಸಿದ್ದಾರೆ ನೋಡಿ. ನಮ್ಮ ತೋಟದಿಂದ ಬೆಳೆದಿರೋ ಚೆಕ್ಕು ನಾವೇ ಹಿಂಗೆ ನಮ್ಮ ತೋಟದಿಂದ ಬೆಳೆದಿರೋ ತಿನ್ನೋದಂದರೆ ಒಂಥರ ಏನೋ ಖುಷಿಯಾಗಿರುತ್ತೆ. ಆಮೇಲೆ ಚಪಾತಿ ಕೂಡ ಮಾಡಿ ಕಳಿಸಿದ್ರು, ಚಪಾತಿ ಪಲ್ಯ ಎಲ್ಲ ನೋಡಿ ಎಷ್ಟು ಚಪಾತಿ ಮಾಡಿ ಕಳಿಸಿದ್ದಾರೆ. ಆಮೇಲೆ ಲೆಮನ್ ಪಿಕಲ್ ಅಂದರೆ ನಮಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಅದನ್ನು ಕೂಡ ಕಳಿಸಿದ್ರು.